Hi hello friends, welcome back to my YouTube channel Super Study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ static G K top thirty most important ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಈ ಪ್ರಶ್ನೆಗಳು ಬಂದ್ಬಿಟ್ಟು S S C G L, S S C M T S, R R B L P, R R B J E, R R B N T P ಸಿಯಲ್ಲಿ ಕೇಳಿರತಕ್ಕಂತಹ ಪ್ರಶ್ನೆಗಳು ಇವಾಗಿವೆ ಫ್ರೆಂಡ್ಸ್. ಆದ ಕಾರಣ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು, ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯ ಪ್ರಶ್ನೆ ಬಂದ್ಬಿಟ್ಟು, ಅಭಿನವ್ ಬಿಂದ್ರಾ ಯಾವ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ ಗೆದ್ದರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು, ಅಭಿನವ್ ಬಿಂದ್ರಾ ಅವರು ಎರಡು ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಗೆಲ್ತಾರೆ ಫ್ರೆಂಡ್ಸ್. ಈ ಅಭಿನವ್ ಬಿಂದ್ರಾ ಬಂದ್ಬಿಟ್ಟು ಇವರು ಶೂಟಿಂಗ್ ಕ್ರೀಡೆಗೆ ಸಂಬಂಧ ಹೊಂದಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಒಲಿಂಪಿಕ್ಸ್ನಲ್ಲಿ ಭಾರತದ ಪದಕಗಳು ಯಾವ ರೀತಿ ಪಡೆದುಕೊಂಡಿದ್ದಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಹೆಲ್ಸಿಂಕಿ ಅಂತ ಒಂದು ಒಲಿಂಪಿಕ್ನಲ್ಲಿ ಕೆ ಡಿ ಜಾಧವ್ ಅವರು ಕಂಚಿನ ಪದಕವನ್ನು ಗೆಲ್ಲುತ್ತಾರೆ ಫ್ರೆಂಡ್ಸ್. ಇವರು ಬಂದ್ಬಿಟ್ಟು ಕುಸ್ತಿ ಆಟದಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಅಟ್ಲಾಂಟಾ ಲಿಯಾಂಡರ್ ಪೇಸ್ ಅವರು ಟೆನ್ನಿಸ್ ಕ್ರೀಡೆಯಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ. ಅದೇ ರೀತಿಯಾಗಿ ಎರಡು ಸಾವಿರದಲ್ಲಿ ಅಂದರೆ ಎರಡು ಸಾವಿರ ಇಸ್ವಿಯಲ್ಲಿ ಸಿಡ್ನಿಯಲ್ಲಿ ಕರ್ಣಂ ಮಲ್ಲೇಶ್ವರಿ ಅವರು ವೇಟ್ ಲಿಫ್ಟಿಂಗ್ನಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ. ಅದೇ ರೀತಿಯಾಗಿ ಆರ್ ಎಸ್ ರಾಠೋಡ್ ಅವರು ಶೂಟಿಂಗ್ನಲ್ಲಿ ಬೆಳ್ಳಿ ಪದಕವನ್ನು ಎರಡು ಸಾವಿರದಲ್ಲಿ ಎರಡು ಸಾವಿರ ಸಿಡ್ನಿ ಒಲಿಂಪಿಕ್ನಲ್ಲಿ ಬೆಳ್ಳಿ ಪದಕವನ್ನು ಗೆಲ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಎರಡು ಸಾವಿರದ ಎಂಟು ಬೀಜಿಂಗ್ನಲ್ಲಿ ಅಭಿನವ್ ಬಿಂದ್ರಾ ಅವರು ಶೂಟಿಂಗ್ ಕ್ರೀಡೆಯಲ್ಲಿ ಚಿನ್ನದ ಪದಕವನ್ನು ಮತ್ತು ಸುಶೀಲ್ ಕುಮಾರ್ ಇವರು ಕುಸ್ತಿ ಕ್ರೀಡೆಯಲ್ಲಿ ಕಂಚಿನ ಪದಕವನ್ನು, ವಿಜೇಂದ್ರ ಕುಮಾರ್ ಇವರು ಬಾಕ್ಸಿಂಗ್ ಕ್ರೀಡೆಯಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಎರಡು ಸಾವಿರದ ಎರಡರ ಲಂಡನ್ ಒಲಿಂಪಿಕ್ಸ್ನಲ್ಲಿ ವಿಜಯ್ ಕುಮಾರ್ ಅವರು ಶೂಟಿಂಗ್ನಲ್ಲಿ ಬೆಳ್ಳಿಯನ್ನು ಮತ್ತು ಸುಶೀಲ್ ಕುಮಾರ್ ಅವರು ಕುಸ್ತಿಯಲ್ಲಿ ಬೆಳ್ಳಿಯನ್ನು, ಮೇರಿ ಕೋಮ್ ಕೂಡ ಬಾಕ್ಸಿಂಗ್ನಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ ಫ್ರೆಂಡ್ಸ್. ಸೈನಾ ನೆಹ್ವಾಲ್ ಅವರು ಬಂದ್ಬಿಟ್ಟು ಬ್ಯಾಡ್ಮಿಂಟನ್ನಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ. ಗಗನ್ ನಾರಂಗ್ ಅವರು ಶೂಟಿಂಗ್ನಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ. ಯೋಗೇಶ್ವರ ದತ್ ಅವರು ಕುಸ್ತಿ ಕ್ರೀಡೆಯಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನಾರು ರಿಯೋ ಡಿ ಜನರೋ ಜನೈರೋ ಎಂಬ ಒಲಿಂಪಿಕ್ಸ್ನಲ್ಲಿ ಸಾಕ್ಷಿ ಮಲ್ಲಿಕ್ ಅವರು ಕುಸ್ತಿ ಕ್ರೀಡೆಯಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ. ಪಿ ವಿ ಸಿಂಧು ಅವರು ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ಬೆಳ್ಳಿ ಪದಕವನ್ನು ಗೆಲ್ತಾರೆ ಫ್ರೆಂಡ್ಸ್. ಈ ಪ್ರಶ್ನೆಗಳು ಬಂದ್ಬಿಟ್ಟು ಅತಿ ಉಪಯುಕ್ತವಾಗಿವೆ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವೀಡಿಯೋಗಳು ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಲು ಟ್ರೈ ಮಾಡಿ ಫ್ರೆಂಡ್ಸ್.
ಪ್ರಶ್ನೆ ಎರಡು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವ ಅಧಿವೇಶನದಲ್ಲಿ ರಾಷ್ಟ್ರಗೀತೆ ವಂದೇ ಮಾತರಂ ಅನ್ನು ಮೊದಲ ಬಾರಿಗೆ ಹಾಡಲಾಯಿತು? ಅಂದರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ರಾಷ್ಟ್ರಗೀತೆ ವಂದೇ ಮಾತರಂ ಅನ್ನು ಮೊದಲ ಬಾರಿಗೆ ಹಾಡಲಾಯಿತು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಸಿ, ಹದಿನೆಂಟುನೂರ ತೊಂಬತ್ತಾರರ ಕಲ್ಕತ್ತಾ ಅಧಿವೇಶನದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ವಂದೇ ಮಾತರನ್ನು ಮೊದಲ ಬಾರಿಗೆ ಹಾಡಲಾಯಿತು ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಕೋಲ್ಕತ್ತಾ ಅಧಿವೇಶನದಲ್ಲಿ ವಂದೇ ಮಾತರಂ ಗೀತೆಯನ್ನು ಹಾಡಲಾಯಿತು ಫ್ರೆಂಡ್ಸ್. ಇನ್ನು ರಾಷ್ಟ್ರೀಯ ಕಾಂಗ್ರೆಸ್ನ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮೊದಲ ಅಧಿವೇಶನ ಬಂದ್ಬಿಟ್ಟು ಹದಿನೆಂಟುನೂರ ಎಂಬತ್ತೈದರಲ್ಲಿ ನಡೀತದೆ. ಇದರ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ಆಗಿರ್ತಾರೆ ಫ್ರೆಂಡ್ಸ್. ಮೊದಲ ಅಧಿವೇಶನದ ಸಮಯದಲ್ಲಿ ಬ್ರಿಟಿಷ್ ಭಾರತದ ವೈಸ್ರಾಯ್ ಯಾರಾಗಿರ್ತಾರಪ್ಪ ಅಂತಂದ್ರೆ ಲಾರ್ಡ್ ಡಫರಿನ್ ಆಗಿರ್ತಾರೆ ನೋಡಿ ಫ್ರೆಂಡ್ಸ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ವಿಭಜನೆ ಬಂದ್ಬಿಟ್ಟು ಇದನ್ನು ಮಧ್ಯವಾದಿಗಳು ಮತ್ತು ಉಗ್ರಮ ಉಗ್ರಗಾಮಿಗಳು ಅಂದರೆ ಹತ್ತೊಂಬತ್ತು ನೂರ ಏಳರ ಸೂರತ್ ಅಧಿವೇಶನ ನಡೀತದೆ ಫ್ರೆಂಡ್ಸ್. ಅಂದರೆ ಹತ್ತೊಂಬತ್ತು ನೂರ ಏಳರ ಸೂರತ್ ಅಧಿವೇಶನ ನಡೀತದೆ ಫ್ರೆಂಡ್ಸ್. ಅದೇ ರೀತಿಯಾಗಿ I N S ಪೂರ್ಣ ಸ್ವರಾಜ್ ನಿರ್ಣಯವನ್ನು ಎಲ್ಲಿ ಘೋಷಿಸಲಾಯಿತಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಲಾಹೋರ್ ಅಧಿವೇಶನದಲ್ಲಿ ಘೋಷಿಸಲಾಯಿತು. ರಾಷ್ಟ್ರಗೀತೆ ಜನಗಣಮನವನ್ನು ಮೊದಲ ಬಾರಿಗೆ ಹಾಡಲಾಯಿತು. ಅಂದರೆ ರಾಷ್ಟ್ರಗೀತೆ ಜನಗಣಮನವನ್ನು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಕೋಲ್ಕತ್ತಾ ಅಧಿವೇಶನದಲ್ಲಿ ಮೊದಲ ಬಾರಿಗೆ ಹಾಡಲಾಯಿತು ಫ್ರೆಂಡ್ಸ್. ಅದೇ ರೀತಿಯಾಗಿ I N S I N C ಅಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರು ಬಂದ್ಬಿಟ್ಟು ಆನಿ ಬೆಸೆಂಟ್ ಆಗಿರ್ತಾರೆ. ಇವರು ಹತ್ತೊಂಬತ್ತು ನೂರ ಹದಿನೇಳರ ಕಲ್ಕತ್ತಾ ಅಧಿವೇಶನದಲ್ಲಿ ಮಹಿಳಾ ಅಧ್ಯಕ್ಷರು ಆಗ ಆಗ್ತಾರೆ ಫ್ರೆಂಡ್ಸ್. I N C ಅಂದರೆ ಇಂಡಿಯನ್ ಕಾಂಗ್ರೆಸ್ ಮೊದಲ ಮುಸ್ಲಿಂ ಅಧ್ಯಕ್ಷರು ಬಂದ್ಬಿಟ್ಟು ಬದ್ರುದ್ದೀನ್ ತ್ಯಾಬ್ಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇವರು ಹದಿನೆಂಟುನೂರ ಎಂಬತ್ತೇಳರ ಮದ್ರಾಸ್ ಮದ್ರಾಸ್ ಅಧಿವೇಶನದ ಅಧ್ಯಕ್ಷರು ಆಗಿರ್ತಾರೆ. ಪ್ರಶ್ನೆ ಮೂರು, ಕಥಕ್ ನೃತ್ಯವು ಭಾರತದ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ಉತ್ತರ ಪ್ರದೇಶದ ರಾಜ್ಯದ ಶಾಸ್ತ್ರೀಯ ನೃತ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಒಂಬತ್ತು ಭಾರತೀಯ ಶಾಸ್ತ್ರೀಯ ನೃತ್ಯಗಳ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಭರತನಾಟ್ಯ ಬಂದ್ಬಿಟ್ಟು ತಮಿಳುನಾಡು ರಾಜ್ಯಕ್ಕೆ ಸಂಬಂಧಿಸಿದೆ. ಕಥಕ್ ನೃತ್ಯ ಬಂದ್ಬಿಟ್ಟು ಉತ್ತರ ಪ್ರದೇಶಕ್ಕೆ ಸಂಬಂಧಿಸಿದೆ. ಕಥಕ್ಕಳಿ ಬಂದ್ಬಿಟ್ಟು ಕೇರಳ ರಾಜ್ಯಕ್ಕೆ ಸಂಬಂಧಿಸಿದೆ. ಕೂಚಿಪುಡಿ ಬಂದ್ಬಿಟ್ಟು ಇದು ಆಂಧ್ರ ಪ್ರದೇಶ ರಾಜ್ಯಕ್ಕೆ ಸಂಬಂಧಿಸಿದೆ. ಮಣಿಪುರಿ ಬಂದ್ಬಿಟ್ಟು ಇದು ಮಣಿಪುರ ರಾಜ್ಯಕ್ಕೆ ಸಂಬಂಧಿಸಿದೆ. ಮೋಹಿನಿಯಟ್ಟಂ ಬಂದ್ಬಿಟ್ಟು ಇದು ಕೇರಳ ರಾಜ್ಯಕ್ಕೆ ಸಂಬಂಧಿಸಿದೆ. ಒಡಿಸ್ಸಿ ಬಂದ್ಬಿಟ್ಟು ಇದು ಒಡಿಶಾ ರಾಜ್ಯಕ್ಕೆ ಸಂಬಂಧಿಸಿದೆ. ಸತ್ರಿಯಾ ನೃತ್ಯ ಬಂದ್ಬಿಟ್ಟು ಇದು ಅಸ್ಸಾಂ ರಾಜ್ಯಕ್ಕೆ ಸಂಬಂಧಿಸಿದೆ. ಅದೇ ರೀತಿಯಾಗಿ ಛೌ ನೃತ್ಯ ಬಂದ್ಬಿಟ್ಟು ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಸ್ಸಾ ಈ ಮೂರು ರಾಜ್ಯಗಳಿಗೆ ಛೌ ನೃತ್ಯ ಸಂಬಂಧಿಸಿದೆ ಫ್ರೆಂಡ್ಸ್.
ಪ್ರಶ್ನೆ ನಾಲ್ಕು, ಈ ಕೆಳಗಿನವರಲ್ಲಿ ಯಾರು ಆರ್ಯ ಸಮಾಜದ ಸ್ಥಾಪಕರು ಆಗಿರ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಸಿ ಸ್ವಾಮಿ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜದ ಸ್ಥಾಪಕರು ಆಗಿರ್ತಾರೆ. ಇನ್ನು ಪ್ರಮುಖ ಸಮಾಜದ ಸಂಸ್ಥಾಪಕರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಬ್ರಹ್ಮ ಸಮಾಜದ ಸ್ಥಾಪಕರು ಬಂದ್ಬಿಟ್ಟು ರಾಜಾರಾಮ್ ಮೋಹನ್ ರಾಯ್, ಪ್ರಾರ್ಥನಾ ಸಮಾಜದ ಸ್ಥಾಪಕರು ಬಂದ್ಬಿಟ್ಟು ಆತ್ಮಾರಾಮ್ ಪಾಂಡುರಂಗ್, ರಾಮಕೃಷ್ಣ ಮಿಷನ್ ಸ್ಥಾಪಕರು ಸ್ವಾಮಿ ವಿವೇಕಾನಂದರು, ಸತ್ಯಶೋಧಕ ಸಮಾಜದ ಸ್ಥಾಪಕರು ಜ್ಯೋತಿಬಾ ಫುಲೆ, ಅಲಿಗರ್ ಚಳವಳಿಯ ಸ್ಥಾಪಕರು ಸೈಯದ್ ಅಲಿ ಅಹಮದ್ ಖಾನ್, ಆತ್ಮೀಯ ಸಮಾ ಆತ್ಮೀಯ ಸಭಾ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್, ತತ್ವಬೋಧಿನಿ ಸಭಾದ ಸಮಾಜ ಸ್ಥಾಪಕರು ದೇವೇಂದ್ರನಾಥ್ ಟ್ಯಾಗೋರ್, ಭಾರತೀಯ ಸಮಾಜದ ಸೇವಕರು ಗೋಪಾಲಕೃಷ್ಣ ಗೋಖಲೆ, ಹಿಂದೂ ಮಹಾಸಭಾ ಸ್ಥಾಪಕರು ಮದನ್ ಮೋಹನ್ ಮಾಳವೀಯ, ಅನುಶೀಲನ್ ಸಮಿತಿ ಇದರ ಸ್ಥಾಪಕರು ಬಂದ್ಬಿಟ್ಟು ಸತೀಶ್ ಚಂದ್ರ ಬಸು, ಜುಗಂತರ ಸಮಿತಿಯ ಸ್ಥಾಪಕರು ಬಂದ್ಬಿಟ್ಟು ಬರೀಂದ್ರ ಕುಮಾರ್ ಘೋಷ್. ಫ್ರೆಂಡ್ಸ್, ಈ ಪ್ರಶ್ನೆಗಳು ಅತಿ ಉಪಯುಕ್ತವಾಗಿವೆ ಫ್ರೆಂಡ್ಸ್, ಆದ ಕಾರಣ ಒಂದ್ಸಲ ಚೆಕ್ಔಟ್ ಮಾಡಿ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ ಐದು, ಭಾರತದ ಯಾವ ರಾಜ್ಯವು ಅತಿ ಉದ್ದದ ಕರಾವಳಿ ಪ್ರದೇಶವನ್ನು ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ಗುಜರಾತ್ ರಾಜ್ಯವು ಭಾರತದ ಅತಿ ಉದ್ದದ ಕರಾವಳಿ ಪ್ರದೇಶವನ್ನು ಹೊಂದಿರುವ ರಾಜ್ಯ ಇದಾಗಿದೆ ಫ್ರೆಂಡ್ಸ್. ಇನ್ನು ಗುಜರಾತ್ ರಾಜ್ಯಕ್ಕೆ ಸಂಬಂಧಿಸಿದಂತೆ ಗುಜರಾತ್ ರಾಜ್ಯವು ಅತಿ ಉದ್ದದ ಕರಾವಳಿ ಪ್ರದೇಶವನ್ನು ಹೊಂದಿದ್ದು ಇದು ಒಂದು ಸಾವಿರದ ಎರಡುನೂರ ಹದಿನಾಲ್ಕು ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಹೊಂದಿದೆ ಫ್ರೆಂಡ್ಸ್. ಭಾರತದಲ್ಲಿ ಒಟ್ಟು ಒಂಬತ್ತು ರಾಜ್ಯಗಳು ಕರಾವಳಿ ಗಡಿಯನ್ನು ಹಂಚಿಕೊಂಡಿದೆ. ಕೆನಡಾದ ಕರಾವಳಿಯು ವಿಶ್ವದಲ್ಲೇ ಅತಿ ಉದ್ದದ ಉದ್ದವಾಗಿದೆ. ಅಂದರೆ ಅತಿ ಹೆಚ್ಚು ಕರಾವಳಿಯನ್ನು ಹೊಂದಿರುವ ದೇಶ ಬಂದ್ಬಿಟ್ಟು ಕೆನಡಾ ದೇಶ ನೋಡಿ ಫ್ರೆಂಡ್ಸ್. ಗುಜರಾತ್ನ ರಾಜಧಾನಿ ಬಂದ್ಬಿಟ್ಟು ಗಾಂಧಿನಗರ ಆಗಿರುತ್ತೆ. ನರೇಂದ್ರ ಮೋದಿ ಸ್ಟೇಡಿಯಂ ಬಂದ್ಬಿಟ್ಟು ಇದು ಗುಜರಾತ್ನ ರಾಜ್ಯದಲ್ಲಿ ಕಂಡುಬರ್ತದೆ ಫ್ರೆಂಡ್ಸ್. ಈ ನರೇಂದ್ರ ಮೋದಿ ಸ್ಟೇಡಿಯಂ ಬಂದ್ಬಿಟ್ಟು ಭಾರತದಲ್ಲಿ ಅತಿ ದೊಡ್ಡ ಕ್ರೀಡಾಂಗಣ ಇದಾಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಆರು, ಕೃಷಿ ಸಂವಿಧಾನದ ಯಾವ ಪಟ್ಟಿಯಲ್ಲಿ ಬರುತ್ತದೆ? ಈ ಕೃಷಿ ಬಂದ್ಬಿಟ್ಟು ಇದು ಸಂವಿಧಾನದ ರಾಜ್ಯ ಪಟ್ಟಿಯಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ರಾಜ್ಯ ಪಟ್ಟಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಪ್ರಮುಖ ಪಟ್ಟಿಗಳ ಕುರಿತು ಇಲ್ಲಿ ಸ್ವಲ್ಪ ನೋಟ್ಸನ್ನು ಮಾಡಿದ್ದೇನೆ ಫ್ರೆಂಡ್ಸ್. ರಕ್ಷಣಾ ಅಂದರೆ ಡಿಫೆನ್ಸ್ ಬಂದ್ಬಿಟ್ಟು ಇದು ಒಕ್ಕೂಟದ ಪಟ್ಟಿ ಅಂತ ಹೇಳ್ಬೋದು. ರೈಲ್ವೆ ಅಂದರೆ ರೈಲ್ವೆ ಬಂದ್ಬಿಟ್ಟು ಇದು ಯೂನಿಯನ್ ಪಟ್ಟಿ ಅಂತ ಹೇಳ್ಬೋದು. ಸಾರ್ವಜನಿಕ ಆರೋಗ್ಯ ಮತ್ತು ನೈರ್ಮಲ್ಯ ಬಂದ್ಬಿಟ್ಟು ಇದು ರಾಜ್ಯ ಪಟ್ಟಿಗೆ ಸಂಬಂಧಿಸಿದೆ. ಬ್ಯಾಂಕಿಂಗ್ ಬಂದ್ಬಿಟ್ಟು ಇದು ಯೂನಿಯನ್ ಪಟ್ಟಿಗೆ ಸಂಬಂಧಿಸಿದೆ. ಅರಣ್ಯಗಳು ಬಂದ್ಬಿಟ್ಟು ಸಮಕಾಲೀನ ಪಟ್ಟಿಗೆ, ಕಾರ್ಮಿಕ ಸಂಘಗಳು ಮತ್ತು ಕಾರ್ಮಿಕ ವಿವಾದಗಳು ಏಕಕಾಲೀನ ಪಟ್ಟಿಗೆ, ಕೈಗಾರಿಕೆಗಳು ಬಂದ್ಬಿಟ್ಟು ರಾಜ್ಯ ಪಟ್ಟಿಗೆ, ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆ ಇದು ಸಮಕಾಲೀನ ಪಟ್ಟಿಗೆ, ಶಿಕ್ಷಣಕ್ಕೆ ಬಂದ್ಬಿಟ್ಟು ಇದು ಸಮಾಜ ಸಮಕಾಲೀನ ಪಟ್ಟಿಗೆ, ದಿವಾಳಿತನ ಬಂದ್ಬಿಟ್ಟು ಇದು ಸಮಕಾಲೀನ ಪಟ್ಟಿಗೆ, ಬೆಟ್ಟಿಂಗ್ ಮತ್ತು ಜೂಜು ಇದು ಕೂಡ ರಾಜ್ಯ ಪಟ್ಟಿಗೆ ಸಂಬಂಧಿಸಿದೆ, ಮೀನುಗಾರಿಕೆ ಇದು ಕೂಡ ರಾಜ್ಯ ಪಟ್ಟಿಗೆ ಸಂಬಂಧಿಸಿದೆ ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ ಏಳು, ಪಿಚಾವರಂ ಮ್ಯಾಂಗ್ರೋವ್ ಅರಣ್ಯವು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಅಂದರೆ ಪಿಚಾವರಂ ಮ್ಯಾಂಗ್ರೋವ್ ಅರಣ್ಯ ಯಾವ ರಾಜ್ಯದಲ್ಲಿ ಕಂಡುಬರ್ತದಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಎ ತಮಿಳುನಾಡು ರಾಜ್ಯದಲ್ಲಿ ಪಿಚಾವರಂ ಮ್ಯಾಂಗ್ರೋವ್ ಅರಣ್ಯ ಕಂಡುಬರುತ್ತೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭೀಮ್ಬೆಟ್ಕಾ ಶಿಲಾ ಆಶ್ರಯವು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿದ್ದು ಇದು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಸಿ ಮಧ್ಯಪ್ರದೇಶ ರಾಜ್ಯದಲ್ಲಿ ಭೀಮ್ಬೆಟ್ಕಾ ಶಿಲಾಶ್ರಯ ಕಂಡುಬರುತ್ತೆ ಫ್ರೆಂಡ್ಸ್. ಇನ್ನು ಭಾರತದ ಪ್ರಮುಖ ಯುನೆಸ್ಕೋ ಪಾರಂಪರಿಕ ಪಟ್ಟಿಗಳ ಕುರಿತು ಸ್ವಲ್ಪ ನೋಟ್ಸನ್ನು ಮಾಡಿದ್ದೇನೆ ಫ್ರೆಂಡ್ಸ್. ಅಜಂತಾ ಗುಹೆಗಳು, ಎಲ್ಲೋರಾ ಗುಹೆಗಳು, ಆಗ್ರಾ ಕೋಟೆಗಳು ಮತ್ತು ತಾಜ್ ಮಹಲ್ ಇದು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರ್ತವೆ. ಕೊಣಾರ್ಕ್ ಸೂರ್ಯ ದೇವಾಲಯ, ಮಹಾಬಲ ಮಹಾಬಲಿಪುರಂನಲ್ಲಿರುವ ಸ್ಮಾರಕ ಸಮೂಹ ಇದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರುತ್ತವೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಮಾನಸ ವನ್ಯಜೀವಿ ಅಭಯಾರಣ್ಯ, ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ಇದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರುತ್ತದೆ. ಖಜುರಾಹೋ ಸ್ಮಾರಕ ಗುಂಪು, ಹಂಪಿಯಲ್ಲಿರುವ ಸ್ಮಾರಕಗಳು ಗುಂಪು, ಫತೇಪುರ್ ಸಿಕ್ರಿ ಇದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರುತ್ತವೆ. ಎಲಿಫೆಂಟಾ ಗುಹೆಗಳು, ಚೋಳ ದೇವಾಲಯಗಳು, ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನ ಇದು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರುತ್ತವೆ. ಅದೇ ರೀತಿಯಾಗಿ ನಂದಾದೇವಿ ಮತ್ತು ಹೂಗಳ ಕಣಿವೆ ರಾಷ್ಟ್ರೀಯ ಉದ್ಯಾನವನ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿದೆ ಫ್ರೆಂಡ್ಸ್. ಈ ಪ್ರಶ್ನೆಗಳು ಅತಿ ಉಪಯುಕ್ತವಾಗಿವೆ ಫ್ರೆಂಡ್ಸ್, ಆದ ಕಾರಣ ಒಂದ್ಸಲ ಚೆಕ್ಔಟ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನು ಕಮೆಂಟ್ ಮಾಡುವುದನ್ನು ನೆ ಮರೆಯಬೇಡಿ ಫ್ರೆಂಡ್ಸ್. ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ ಫ್ರೆಂಡ್ಸ್, ಮತ್ತು ಯಾವ ರೀತಿ ಟಾಪಿಕ್ನ ಮಾಡ್ಬೇಕಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾಕಂದರೆ ನೀವು ಕಮೆಂಟ್ ಮಾಡೋದ್ರಿಂದ ಮತ್ತು ಲೈಕ್ ಮಾಡೋದ್ರಿಂದ ಒಂದು ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಆದ ಕಾರಣ ಕಮೆಂಟ್ ಮಾಡಿ ಫ್ರೆಂಡ್ಸ್ ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ನಿಕೋಸಿಯಾ ಯಾವ ರಾ ದೇಶದ ರಾಜಧಾನಿ? ನಿಕೋಸಿಯಾ ಬಂದ್ಬಿಟ್ಟು ಇದು ಆಪ್ಷನ್ ನಂಬರ್ ಸಿ ಸೈಪ್ರಸ್ನ ರಾಜಧಾನಿ ಆಗಿರುತ್ತೆ. ಇನ್ನು ಪ್ರಮುಖ ರಾಜಧಾನಿಗಳು ಬಂದ್ಬಿಟ್ಟು ಚೀನಾದ ರಾಜಧಾನಿ ಬೀಜಿಂಗ್, ಅಮೆರಿಕಾದ ರಾಜಧಾನಿ ವಾಷಿಂಗ್ಟನ್ ಡಿ ಸಿ, ಜಪಾನ್ದ ರಾಜಧಾನಿ ಟೋಕಿಯೋ, ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್, ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್, ಬಾಂಗ್ಲಾದೇಶದ ರಾಜಧಾನಿ ಢಾಕಾ, ಇರಾನ್ನ ರಾಜಧಾನಿ ತೆಹರಾನ್, ಆಸ್ಟ್ರೇಲಿಯಾದ ರಾಜಧಾನಿ ಕ್ಯಾನ್ಬೆರಾ, ರಷ್ಯಾದ ರಾಜಧಾನಿ ಮಾಸ್ಕೋ, ಫ್ರಾನ್ಸ್ದ ರಾಜಧಾನಿ ಪ್ಯಾರಿಸ್, ಭಾರತದ ರಾಜಧಾನಿ ನವದೆಹಲಿ, ಜರ್ಮನಿಯ ರಾಜಧಾನಿ ಬರ್ಲಿನ್. ಪ್ರಶ್ನೆ ಹತ್ತು, ಬಂಗಾಳ ಗೆಜೆಟ್ ಪತ್ರಿಕೆ ನಿಯತಕಾಲಿಕೆಯ ಸ್ಥಾಪಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು option number D James Augustus Hicky ಅವರು ಬಂಗಾಲ್ ಗೆಜೆಟ್ ನಿಯತಕಾಲಿಕೆಯ ಸ್ಥಾಪಕರು ಆಗಿರ್ತಾರೆ.
ಇನ್ನು ಪ್ರಮುಖ ಪತ್ರಿಕೆಯ ಸ್ಥಾಪಕರ ಕುರಿತು ಸ್ವಲ್ಪ ನೋಟ್ಸನ್ನು ಮಾಡಿದ್ದೇನೆ ಫ್ರೆಂಡ್ಸ್. ಇಂಡಿಯನ್ ಮಿರರ್ನ ಸ್ಥಾಪಕರು ದೇವೇಂದ್ರನಾಥ್ ಟ್ಯಾಗೋರ್, ಭಾರತೀಯ ಅಭಿಪ್ರಾಯ ಮಹಾತ್ಮ ಗಾಂಧಿ, ನವಜೀವನ್ ಜೀವನ್ ಮಹಾತ್ಮ ಗಾಂಧಿ, ಮೂಕನಾಯಕ ಪತ್ರಿಕೆಯ ಸ್ಥಾಪಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಒಡನಾಡಿ ಸ್ಥಾಪಕರು ಮೊಹಮ್ಮದ್ ಅಲಿ, ನ್ಯೂ ಇಂಡಿಯಾ ಪತ್ರಿಕೆಯ ಸ್ಥಾಪಕರು ಬಂದ್ಬಿಟ್ಟು ಅನಿ ಬೆಸೆಂಟ್ ಆಗಿರ್ತಾರೆ. ವಂದೇ ಮಾತರಂ ಪತ್ರಿಕೆಯ ಸ್ಥಾಪಕರು ಬಂದ್ಬಿಟ್ಟು ಬಿ ಬಿಪಿನ್ ಚಂದ್ರ ಪಾಲ್ ಆಗಿರ್ತಾರೆ. ಭಾರತೀಯ ಸಮಾಜಶಾಸ್ತ್ರದ ಸ್ಥಾಪಕರು ಶ್ಯಾಮ್ಜಿ ಕೃಷ್ಣವರ್ಮ, ಬಾಂಬೆ ಕ್ರಾನಿಕಲ್ ಪತ್ರಿಕೆಯ ಸ್ಥಾಪಕರು ಫಿರೋಜ್ ಶಾ ಮೆಹ್ತಾ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಸ್ಥಾಪಕರು ಜವಾಹರ್ಲಾಲ್ ನೆಹರು, ಕೇಸರಿ ಪತ್ರಿಕೆಯ ಸ್ಥಾಪಕರು ಬಾಲ್ ಗಂಗಾಧರ್ ತಿಲಕ್, ಬಹಿಷ್ಕೃತ ಭಾರತ ಪತ್ರಿಕೆಯ ಸ್ಥಾಪಕರು ಬಂದ್ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ತಾರೆ ಫ್ರೆಂಡ್ಸ್. ಇದೇ ರೀತಿ ಇದೇ ರೀತಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಒಂದು ಪ್ರಶ್ನೆಗಳ ಕುರಿತು ಇದೇ ಥರ ಎಕ್ಸ್ಪ್ಲೇನನ್ನು ಮುಂದಿನ ವಿಡಿಯೋಗಳಲ್ಲಿ ಮಾಡ್ತೇನೆ ಫ್ರೆಂಡ್ಸ್. ಆದ ಕಾರಣ ನಮ್ಮ ವಿಡಿಯೋನ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಒಂದು ಪ್ರಶ್ನೆಯಿಂದ ಹಲವಾರು ಉತ್ತರಗಳು ನಿಮಗೆ ದೊರೆಯುತ್ತೆ ಫ್ರೆಂಡ್ಸ್. ಆದ್ದರಿಂದ ನಮ್ಮ ಯೂಟ್ಯೂಬ್ ಚಾನಲನ್ನು ಕೊನೆವರೆಗೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಕಾಪರ್ಖೇಡಾ ಉಷ್ಣ ವಿದ್ಯುತ್ ಸ್ಥಾವರವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಸಿ, ಮಹಾರಾಷ್ಟ್ರ ರಾಜ್ಯದಲ್ಲಿ ಕಾಪರ್ಖೇಡಾ ಉಷ್ಣ ವಿದ್ಯುತ್ ಸ್ಥಾವರ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಅಮರನಾಥ ಗುಹಾ ಗುಹಾ ದೇವಾಲಯ ಭಾರತದ ಯಾವ ರಾಜ್ಯದಲ್ಲಿದೆ? ಅಮರನಾಥ ಗುಹಾ ದೇವಾಲಯ ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಇನ್ನು ಪ್ರಮುಖ ದೇವಾಲಯಗಳ ಸ್ಥಳಗಳ ಕುರಿತು ಒಂದು ನೋಟ್ಸನ್ನು ಮಾಡ್ತೇನೆ ಫ್ರೆಂಡ್ಸ್. ಅಂಗರಬಾದಿ ದೇವಸ್ಥಾನ ಇದು ಜಾರ್ಖಂಡದಲ್ಲಿ ಕಂಡುಬರುತ್ತದೆ. ಬದ್ರಿನಾಥ್ ದೇವಸ್ಥಾನ ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರುತ್ತದೆ. ಬೃಹದೀಶ್ವರ ದೇವಾಲಯ ಇದು ತಮಿಳುನಾಡು ರಾಜ್ಯದಲ್ಲಿ. ದುರ್ಗಿಯಾನ ದೇವಾಲಯ ಪಂಜಾಬ್ನಲ್ಲಿ. ದ್ವಾರಕೀಶ ದೇವಸ್ಥಾನ ಇದು ಗುಜರಾತ್ನಲ್ಲಿ. ಗೋಲ್ಡನ್ ಟೆಂಪಲ್ ಬಂದ್ಬಿಟ್ಟು ಇದು ಪಂಜಾಬ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಗೊಮ್ಮಟೇಶ್ವರ ದೇವಸ್ಥಾನ ಇದು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುತ್ತದೆ. ಕಾಳಿಘಾಟ್ ದೇವಾಲಯ ಬಂದ್ಬಿಟ್ಟು ಇದು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತದೆ. ಕಾಮಾಖ್ಯ ದೇವಾಲಯ ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಕಾಂಚೀಪುರಂ ದೇವಾಲಯ ಇದು ತಮಿಳುನಾಡು ರಾಜ್ಯದಲ್ಲಿ. ಕಾಶಿ ವಿಶ್ವನಾಥ ದೇವಾಲಯ ಇದು ಉತ್ತರ ಪ್ರದೇಶದಲ್ಲಿ. ಕೋನಾರ್ಕ್ ಸೂರ್ಯ ದೇವಾಲಯ ಇದು ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹದಿಮೂರು, ದಾಬೋಲಿಯಂ ವಿಮಾನ ನಿಲ್ದಾಣ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ದಾಬೋಲಿಯಂ ವಿಮಾನ ನಿಲ್ದಾಣ ಬಂದ್ಬಿಟ್ಟು ಇದು ಗೋವಾ ರಾಜ್ಯದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ಅಜಂತಾ ಗುಹೆಗಳು ಭಾರತದ ಯಾವ ರಾಜ್ಯದಲ್ಲಿದೆ? ಅಜಂತಾ ಗುಹೆಗಳು ಭಾರತದ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ. ಪ್ರಸಿದ್ಧ ತಾಣಗಳ ಕುರಿತು ಸ್ವಲ್ಪ ನೋಟ್ಸನ್ನು ಮಾಡಿದ್ದೇನೆ ಫ್ರೆಂಡ್ಸ್. ಅಕ್ಬರ್ನ ಸಮಾಧಿ ಬಂದ್ಬಿಟ್ಟು ಇದು ಆಗ್ರಾ ಮತ್ತು ಆಗ್ರಾದ ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತದೆ. ವಿಕ್ಟೋರಿಯಾ ಸ್ಮಾರಕ ಇದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಕಂಡುಬರುತ್ತದೆ. ಅಂಬರ್ ಅರಮನೆ ಬಂದ್ಬಿಟ್ಟು ಇದು ರಾಜಸ್ಥಾನದ ಜೈಪುರದಲ್ಲಿ ಕಂಡುಬರುತ್ತದೆ. ಅಮರನಾಥ್ ಗುಹೆ ಬಂದ್ಬಿಟ್ಟು ಇದು ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ಬುಲಂದ ದರ್ವಾಜ್ ಇದು ಉತ್ತರ ಪ್ರದೇಶದ ಫತೇಪುರ್ ಸಿಕ್ರಿಯಲ್ಲಿ ಕಂಡುಬರುತ್ತದೆ. ಚಾರ್ ಮಿನಾರ್ ಬಂದ್ಬಿಟ್ಟು ಇದು ತೆಲಂಗಾಣದ ಹೈದರಾಬಾದ್ನಲ್ಲಿ ಕಂಡುಬರುತ್ತದೆ. ದಿಲ್ವಾರ್ ಜೈನ ದೇವಾಲಯ ಇದು ರಾಜಸ್ಥಾನದ ಮೌಂಟ್ ಅಬುದಲ್ಲಿ ಕಂಡುಬರುತ್ತದೆ. ಎಲಿಫೆಂಟಾ ಮತ್ತು ಎಲ್ಲೋರಾ ಗುಹೆಗಳು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ. ಹವಾ ಮಹಲ್ ಬಂದ್ಬಿಟ್ಟು ಇದು ಜೈಪುರ್, ರಾಜಸ್ಥಾನದ ಜೈಪುರದಲ್ಲಿ ಕಂಡುಬರುತ್ತದೆ. ಗೋಲ್ ಗುಂಬಜ್ ಬಂದ್ಬಿಟ್ಟು ಇದು ಕರ್ನಾಟಕದಲ್ಲಿದೆ, ಅಂದರೆ ಕರ್ನಾಟಕದ ಬಿಜಾಪುರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಪಂಚಮಹಲ್ ಬಂದ್ಬಿಟ್ಟು ಇದು ಉತ್ತರ ಪ್ರದೇಶದ ಫತೇಪುರ್ ಸಿಕ್ರಿಯಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹದಿನೈದು, ಲೇಜಿಮ್ ಯಾವ ರಾಜ್ಯದ ನೃತ್ಯವಾಗಿದೆ? ಲೇಜಿಮ್ ಬಂದ್ಬಿಟ್ಟು ಇದು ಮಹಾರಾಷ್ಟ್ರ ರಾಜ್ಯದ ನೃತ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರಶ್ನೆ ಹದಿನಾರು, ಅಂಡಮಾನ್ ದ್ವೀಪಗಳು ಮತ್ತು ನಿಕೋಬಾರ್ ದ್ವೀಪಗಳನ್ನು ಪರಸ್ಪರ ಬೇರ್ಪಡಿಸುವ ಚಾನಲ್ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು option number B ten degree channel ಅಂತ ಹೇಳ್ಬೋದು. ಇಲ್ಲಿ ಪ್ರಮುಖ ಜಲಸಂಧಿಗಳ ಕುರಿತು ಸ್ವಲ್ಪ ನೋಟ್ಸನ್ನು ಮಾಡಿರ್ತೇನೆ ಫ್ರೆಂಡ್ಸ್. ಎಂಟು ಡಿಗ್ರಿ ಚಾನಲ್ ಬಂದ್ಬಿಟ್ಟು ಇದು ಮಿನಿಕಾಯ್ ದ್ವೀಪ, ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್ಗೆ ಸಂಬಂಧಿಸಿದೆ. ಒಂಬತ್ತು ಡಿಗ್ರಿ ಚಾನಲ್ ಬಂದ್ಬಿಟ್ಟು ಮಿನಿಕಾಯ್ ದ್ವೀಪ ಮತ್ತು ಲಕ್ಷದ್ವೀಪ. ಪಾಕ್ ಜಲಸಂಧಿ ಬಂದ್ಬಿಟ್ಟು ಭಾರತ ಮತ್ತು ಶ್ರೀಲಂಕಾ. ರ್ಯಾಡ್ಕ್ಲಿಫ್ ಲೈನ್ ಬಂದ್ಬಿಟ್ಟು ಇದು ಭಾರತ ಮತ್ತು ಪಾಕಿಸ್ತಾನ. ಮ್ಯಾಕ್ ಮೋಹನ್ ಗಡಿರೇಖೆ ಬಂದ್ಬಿಟ್ಟು ಭಾರತ ಮತ್ತು ಚೀನಾ. ಅರ್ಕನ್ ಪರ್ವತಗಳು ಬಂದ್ಬಿಟ್ಟು ಭಾರತ ಮತ್ತು ಮ್ಯಾನ್ಮಾರ್. ಕಾಳಿ ನದಿ ಬಂದ್ಬಿಟ್ಟು ಭಾರತ ಮತ್ತು ನೇಪಾಳ್. ಡ್ಯೂರಾಂಡ್ ಗಡಿರೇಖೆ ಬಂದ್ಬಿಟ್ಟು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿನೇಳು, ಮೌಂಟ್ ಹ್ಯಾರಿಯಟ್ ರಾಷ್ಟ್ರೀಯ ಉದ್ಯಾನವನ ಯಾವ ಸ್ಥಳದಲ್ಲಿದೆ? ಮೌಂಟ್ ಹ್ಯಾರಿಯಟ್ ರಾಷ್ಟ್ರೀಯ ಉದ್ಯಾನ ಬಂದ್ಬಿಟ್ಟು ಇದು ಆಪ್ಷನ್ ನಂಬರ್ ಬಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿರುವ ಸೌತ್ ಬಟನ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳ್ಬೋದು ಫ್ರೆಂಡ್ಸ್. ಭಾರತದ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಬಂದ್ಬಿಟ್ಟು ಸೌತ್ ಬಟನ್ ರಾಷ್ಟ್ರೀಯ ಉದ್ಯಾನವನ ಆಗಿದೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಒಟ್ಟು ಒಂಬತ್ತು ರಾಷ್ಟ್ರೀಯ ಉದ್ಯಾನವನಗಳಿವೆ. ಮೌಂಟ್ ಹ್ಯಾರಿಯಟ್ ರಾಷ್ಟ್ರೀಯ ಉದ್ಯಾನವನವನ್ನು ಮೌಂಟ್ ಮಣಿಪುರದ ರಾಷ್ಟ್ರೀಯ ಉದ್ಯಾನವನ ಎಂದು ಮರುನಾಮಕರಣ ಮಾಡಲಾಯಿತು. ಪ್ರಶ್ನೆ ಹದಿನೆಂಟು, ಅಫ್ಘಾನಿಸ್ತಾನ ದೇಶದ ಸಂಸತ್ತಿನ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಸಿ ಅಫ್ಘಾನಿಸ್ತಾನ ದೇಶದ ಸಂಸತ್ತಿನ ಹೆಸರು ಶೋರಾ ಅಂತ ಕರೀತಾರೆ ಫ್ರೆಂಡ್ಸ್. ಇನ್ನು ಪ್ರಮುಖ ಸಂಸತ್ತಿನ ಹೆಸರುಗಳು ಬಂದ್ಬಿಟ್ಟು ಬಾಂಗ್ಲಾದೇಶದ ಸಂಸತ್ತು ಜಟಿಯಾ, ಇಂಡೋನೇಷ್ಯಾದ ಸಂಸತ್ತಿನ ಹೆಸರು ಪೀಪಲ್ಸ್ ಕನ್ಸಲ್ಟೇಟಿವ್ ಕನ್ಸಲ್ಟೇಟಿವ್ ಅಸೆಂಬ್ಲಿ, ಭೂತಾನ್ನ ಸೋಗ್ಡು, ಡೆನ್ಮಾರ್ಕ್ನ ಸಂಸತ್ತು, ಚೀನಾದ ನ್ಯಾಷನಲ್ ಪೀಪಲ್ ಅಸೆಂಬ್ಲಿ, ಫ್ರಾನ್ಸ್ನ ರಾಷ್ಟ್ರೀಯ ಅಸೆಂಬ್ಲಿ, ಫಿನ್ಲ್ಯಾಂಡ್ನ ಸಂಸತ್ತು, ಭಾರತದ ಸಂಸತ್ತು, ಇರಾನ್ನ ಮಜ್ಲಿಸ್, ಇಸ್ರೇಲ್ನ ನೈಸೆಟ್. ಇವು ಪ್ರಮುಖ ದೇಶದ ಸಂಸತ್ತುಗಳ ಹೆಸರುಗಳು ಇವಾಗಿರ್ತವೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋ ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಪ್ರಶ್ನೆ ಹತ್ತೊಂಬತ್ತು, ಪಂಥಿ ನೃತ್ಯವು ಯಾವ ರಾಜ್ಯದ ಅತ್ಯಂತ ಜನಪ್ರಿಯ ಜಾನಪದ ನೃತ್ಯವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂತು ಆಪ್ಷನ್ ನಂಬರ್ ಬಿ ಛತ್ತೀಸ್ಗಢ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಪಂಥಿ ನೃತ್ಯ ಬಂದ್ಬಿಟ್ಟು ಇದು ಜನ್ ಛತ್ತೀಸ್ಗಢದ ರಾಜ್ಯ ನೃತ್ಯವಾಗಿದೆ ಫ್ರೆಂಡ್ಸ್.
ಪ್ರಶ್ನೆ ಇಪ್ಪತ್ತು, ಹರ್ಯಂಕ ರಾಜವಂಶದ ಸ್ಥಾಪಕರು ಯಾರು? ಹರ್ಯಂಕ ರಾಜವಂಶದ ಸ್ಥಾಪಕರು ಆಪ್ಷನ್ ನಂಬರ್ ಬಿ ಬಿಂಬಸಾರ ಅಂತ ಕರೀತಾರೆ ಫ್ರೆಂಡ್ಸ್. ಇನ್ನು ಪ್ರಮುಖ ರಾಜವಂಶದ ಸ್ಥಾಪಕರು ಮೌರ್ಯ ರಾಜವಂಶದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ, ನಂದ ವಂಶದ ಸ್ಥಾಪಕ ಮಹಾಪದ್ಮನಂದ, ಮೊಘಲ್ ರಾಜವಂಶದ ಸ್ಥಾಪಕ ಬಾಬರ್, ಚೋಳ ರಾಜವಂಶದ ಸ್ಥಾಪಕ ವಿಜಯ ವಿಜಯಾಲಯ ಚೋಳ, ಪಾಂಡ್ಯ ರಾಜವಂಶದ ಸ್ಥಾಪಕ ಕುಣ್ಣ ಪಾಂಡ್ಯನ್, ಪಲ್ಲವ ರಾಜವಂಶದ ಸ್ಥಾಪಕ ಸಿಂಹವಿಷ್ಣು, ಚಾಲುಕ್ಯ ರಾಜವಂಶದ ಸ್ಥಾಪಕ ಪುಲಕೇಶಿ ಒಂದು, ಗುಪ್ತ ರಾಜವಂಶದ ಸ್ಥಾಪಕ ಶ್ರೀಗುಪ್ತ, ರಾಷ್ಟ್ರಕೂಟ ರಾಜವಂಶದ ಸ್ಥಾಪಕ ದಂತಿದುರ್ಗ, ತುಘಲಕ್ ರಾಜವಂಶದ ಸ್ಥಾಪಕ ಗಿಯಾಸುದ್ದೀನ್ ತುಘಲಕ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇವರು ಪ್ರಮುಖ ರಾಜವಂಶದ ಸ್ಥಾಪಕರು ಆಗಿರ್ತಾರೆ ಫ್ರೆಂಡ್ಸ್. ದಯವಿಟ್ಟು ಒಂದ್ಸಲ ಚೆಕ್ಔಟ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂದು, ಲಕ್ಷದ್ವೀಪವು ಒಟ್ಟು ಎಷ್ಟು ದ್ವೀಪಗಳನ್ನು ಒಳಗೊಂಡಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಒಟ್ಟು ಆಪ್ಷನ್ ನಂಬರ್ ಎ ಮೂವತ್ತಾರು ದ್ವೀಪಗಳನ್ನು ಲಕ್ಷದ್ವೀಪ ಒಳಗೊಂಡಿದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆರಡು, ಹಿಂದೂ ಪುರಾಣಗಳಲ್ಲಿ ಪಟ್ಟಚಿತ್ರ ಕಲಾ ಪ್ರಕಾರವನ್ನು ಯಾವ ಭಗವಂತನಿಗೆ ಸಮರ್ಪಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಡಿ ಜಗನ್ನಾಥ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಿಂದೂ ಪುರಾಣಗಳಲ್ಲಿ ಪಟ್ಟಚಿತ್ರ ಕಲಾ ಪ್ರಕಾರವನ್ನು ಜಗನ್ನಾಥ ದೇವಾಲಯ ದೇವರಿಗೆ ಸಮರ್ಪಿಸಲಾಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರಮುಖ ಕಲಾ ಪ್ರಕಾರಗಳು ಬಂದ್ಬಿಟ್ಟು ಎಲ್ಲಿ ಯಾವ ರಾಜ್ಯದಲ್ಲಿ ಕಂಡು ಬರ್ತಾವಪ್ಪ ಅಂತಂದ್ರೆ ಸ್ವಲ್ಪ ನೋಟ್ಸನ್ನು ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಧುಬಾಣಿ ಚಿತ್ರಕಲೆ ಬಂದ್ಬಿಟ್ಟು ಇದು ಬಿಹಾರ ರಾಜ್ಯದಲ್ಲಿ ಕಂಡುಬರ್ತದೆ. ತಂಜಾವೂರು ಚಿತ್ರಕಲೆ ಬಂದ್ಬಿಟ್ಟು ತಮಿಳುನಾಡಲ್ಲಿ, ವಾರ್ಲಿ ವಾರ್ಲಿ ಕಲೆ ಬಂದ್ಬಿಟ್ಟು ಮಹಾರಾಷ್ಟ್ರ ರಾಜ್ಯದಲ್ಲಿ, ಪಟ್ಟ ಚಿತ್ರಕಲೆ ಬಂದ್ಬಿಟ್ಟು ಒಡಿಸ್ಸಾ, ಮೊಘಲ್ ಚಿತ್ರಕಲೆ ಮೊಘಲ್ ಯುಗ, ಕಲಂ ಕಲಂಕಾರಿ ಚಿತ್ರಕಲೆ ಬಂದ್ಬಿಟ್ಟು ಆಂಧ್ರ ಪ್ರದೇಶ್, ಗೋಂಡ ಚಿತ್ರಕಲೆ ಬಂದ್ಬಿಟ್ಟು ಮಧ್ಯಪ್ರದೇಶದ ಕಲಾ ಪ್ರಕಾರಗಳು ಇವಾಗಿರ್ತವೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತ್ಮೂರು, ಅಂತಾರಾಷ್ಟ್ರೀಯ boxing A I B A ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ಲೌಸನ್ನೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಅಂತಾರಾಷ್ಟ್ರೀಯ ಬಾಕ್ಸಿಂಗ್ ಸಂಘ ಕಂಡುಬರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಗೋವಿಂದ ವಲ್ಲಭ ಪಂತಸಾಗರ ಮಾನವ ನಿರ್ಮಿತ ಜಲಾಶಯವಾಗಿದ್ದು ಇದು ಎಲ್ಲಿ ನೆಲೆಗೊಂಡಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ಉತ್ತರ ಪ್ರದೇಶದಲ್ಲಿ ಗೋವಿಂದ ವಲ್ಲಭ ಪಂತಸಾಗರ ಮಾನವ ನಿರ್ಮಿತ ಜಲಾಶಯ ಕಂಡುಬರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೈದು, ತಿಜನ್ ಬಾಯಿ ಯಾವ ನೃತ್ಯ ಪ್ರಕಾರಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎ ಪಾಂಡವಾನಿ ನೃತ್ಯ ಪ್ರಕಾರಕ್ಕೆ ಇವರು ಸಂಬಂಧಿಸಿರ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರಸಿದ್ಧ ನೃತ್ಯಗಾರರು ಯಾವ ನೃತ್ಯಕ್ಕೆ ಸಂಬಂಧಿಸಿರ್ತಾರೆ ಇಲ್ಲಿ ಸ್ವಲ್ಪ ನೋಟ್ಸನ್ನು ಮಾಡಿದ್ದೇನೆ ಫ್ರೆಂಡ್ಸ್. ರುಕ್ಮಿಣಿ ದೇವಿ ಅರುಂಡೆಲ್ ಇವರು ಭರತನಾಟ್ಯಕ್ಕೆ ಸಂಬಂಧಿಸಿದ ಫ್ರೆಂಡ್ಸ್. ಈ ಪ್ರಶ್ನೆ ಬಂದ್ಬಿಟ್ಟು ಹಲವಾರು ಬಾರಿ ಎಸ್ ಎಸ್ ಸಿಯಲ್ಲಿ S S M T S ಆಗಿರ್ಬೋದು, ಸಿ ಜಿ ಎಲ್ ಆಗಿರ್ಬೋದು, ಈ ಪ್ರಶ್ನೆಯನ್ನು ಹಲವಾರು ಬಾರಿ ಕೇಳಿರ್ತಾರೆ ಫ್ರೆಂಡ್ಸ್. ಆದ ಕಾರಣ ದಯವಿಟ್ಟು ಈ ಪ್ರಶ್ನೆಗಳನ್ನು ನೋಡಿಕೊಳ್ಳಿ ಫ್ರೆಂಡ್ಸ್. ಮೋಸ್ಟ್ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್ ಇದು ರುಕ್ಮಿಣಿ ದೇವಿ. ಪಂಡಿತ್ ಬಿರ್ಜು ಮಹಾರಾಜ್ ಕಥಕ್ ನೃತ್ಯಕ್ಕೆ ಸಂಬಂಧಿಸಿರುತ್ತಾರೆ. ಕೇಳು ಚರಣ್ ಮಹಾಪಾತ್ರ ಒಡಿಸ್ಸಿ, ಗುರು ಬಿಪಿನ್ ಸಿಂಗ್ ಮಣಿಪುರಿ, ವೆಂಪಟಿ ಚಿನ್ನಂ ಸತ್ಯಂ ಕೂಚಿಪುಡಿ, ಪದ್ಮಾ ಸುಬ್ರಹ್ಮಣ್ಯಂ ಭರತನಾಟ್ಯ, ಮೃಣಾಲಿನಿ ಸಾರಾಭಾಯಿ ಕಥಕ್ಕಳಿ ಮತ್ತು ಭರತನಾಟ್ಯ, ಇದು ಕೂಡ ಇಂಪಾರ್ಟೆಂಟ್ ಆಗಿದೆ ಫ್ರೆಂಡ್ಸ್. ಶ್ರೀಮಂತ್ ಶಂಕರದೇವ್ ಸತ್ರಿಯ, ಸೋನಾಲಾ ಮಾನ್ಸಿಂಗ್ ಭರತನಾಟ್ಯ ಮತ್ತು ಒಡಿಸ್ಸಿ, ಇದು ಕೂಡ ಇಂಪಾರ್ಟೆಂಟ್ ಇದೆ ನೋಡಿ ಫ್ರೆಂಡ್ಸ್. ಶೋವನ್ ನಾರಾಯಣ ಇವರು ಕಥಕ್ ನೃತ್ಯಕ್ಕೆ ಸಂಬಂಧಿಸಿರ್ತಾರೆ ಫ್ರೆಂಡ್ಸ್.
ಅದೇ ರೀತಿಯಾಗಿ ಪ್ರಶ್ನೆ ಇಪ್ಪತ್ತಾರು, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿಲ್ಲ? ರಾಸ್ ದ್ವೀಪ ಅಂಡಮಾನ್ ಮತ್ತು ನಿಕೋಬಾರ್, ಮಜುಲಿ ದ್ವೀಪ ಅಸ್ಸಾಂ, ಪಂಬನ್ ದ್ವೀಪ ಕೇರಳ, ಅಬ್ದುಲ್ ಕಲಾಂ ದ್ವೀಪ ಒಡಿಸ್ಸಾ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ option number C option number C Pamban ದ್ವೀಪ ಕೇರಳದಲ್ಲಿ ಕಂಡುಬರೋದಿಲ್ಲ ಫ್ರೆಂಡ್ಸ್. ಈ ಮಜುಲಿ ದ್ವೀಪ ಬಂದ್ಬಿಟ್ಟು ಅಸ್ಸಾಂದಲ್ಲಿ ಕಂಡುಬರುತ್ತದೆ, ರಾಸ್ ದ್ವೀಪ ಬಂದ್ಬಿಟ್ಟು ಅಂಡಮಾನ್ ನಿಕೋಬಾರದಲ್ಲಿ, ಅಬ್ದುಲ್ ಕಲಾಂ ದ್ವೀಪ ಒಡಿಸ್ಸಾದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಆದ ಕಾರಣ ಇಲ್ಲಿ ಯಾವುದು ಸರಿಯಾಗಿಲ್ಲ ಅಂತ ಇಲ್ಲಿ ಪ್ರಶ್ನೆ ಕೇಳ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಪಂಬನ್ ದ್ವೀಪ ಬಂದ್ಬಿಟ್ಟು ಇದು ಕೇರಳದಲ್ಲಿ ಕಂಡುಬರೋದಿಲ್ಲ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೇಳು, ಭಾರತೀಯ ರಫ್ತು ಆಮದು ಎಕ್ಸಿಮ್ ಬ್ಯಾಂಕ್ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಇದನ್ನು ಸ್ಥಾಪಿಸಲಾಯಿತು ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆಂಟು, ಭಾರತೀಯ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳನ್ನು ಸೂಚಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಡಿ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಭಾರತೀಯ ಸಂವಿಧಾನದಲ್ಲಿ ಸೂಚಿಸಲಾಗಿದೆ. ಈ ಭಾರತೀಯ ಮೂಲಭೂತ ಕರ್ತವ್ಯಗಳ ಕುರಿತು ಸ್ವಲ್ಪ ನೋಟ್ಸನ್ನು ಮಾಡಿದ್ದೇನೆ ಫ್ರೆಂಡ್ಸ್. ಈ ಭಾರತೀಯ ಮೂಲಭೂತ ಕರ್ತವ್ಯಗಳನ್ನು ಎರವಲು ಪಡೆದಿದ್ದು ದೇಶ ಯಾವುದಪ್ಪ ಅಂತಂದರೆ ಯು ಎಸ್ ಆರ್ ಅಂದರೆ ರಷ್ಯಾ ದೇಶದಿಂದ ಎರವಲು ಪಡೆಯಲಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆಯಿಂದ ಸೇರಿಸಲ್ಪಟ್ಟ ಹತ್ತು ಕರ್ತವ್ಯಗಳು ಆರಂಭವಾಗಿದೆ. ಎರಡು ಸಾವಿರದ ಎರಡರಲ್ಲಿ ಎಂಬತ್ತಾರನೇ ತಿದ್ದುಪಡಿ ಕಾಯ್ದೆಯಿಂದ ಹನ್ನೊಂದನೇ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು ಫ್ರೆಂಡ್ಸ್. ಅಂದರೆ ಈಗ ಪ್ರೆಸೆಂಟ್ ಹದ್ ಹನ್ನೊಂದಿವೆ ಫ್ರೆಂಡ್ಸ್. ಮೂಲಭೂತ ಹಕ್ಕುಗಳನ್ನು ಅಮೇರಿಕಾದಿಂದ ಎರವಲು ಪಡೆಯಲಾಗಿದೆ. ಪ್ರಸ್ತುತ ಒಟ್ಟು ಮೂಲಭೂತ ಹಕ್ಕುಗಳು ಆರು ಇವೆ ಫ್ರೆಂಡ್ಸ್. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರ ನಾಲ್ಕು ನಲವತ್ತ್ನಾಲ್ಕನೇ ತಿದ್ದುಪಡಿ ಕಾಯ್ದೆಯಿಂದ ಏಳನೇ ಮೂಲಭೂತ ಹಕ್ಕುಗಳನ್ನು ಅಳಿಸಲಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ ಇಪ್ಪತ್ತೊಂಬತ್ತು, ಬೈಕಲ್ ಸರೋವರ ಯಾವ ದೇಶದಲ್ಲಿದೆ? ಬೈಕಲ್ ಸರೋವರ ಬಂದ್ಬಿಟ್ಟು ಇದು ಆಪ್ಷನ್ ನಂಬರ್ ಬಿ ರಷ್ಯಾ ದೇಶದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಮೂವತ್ತು, ರಾಣಿ ಕಿ ವಾವ್ ಯಾವ ರಾಜ್ಯದಲ್ಲಿ ನೆಲೆಗೊಂಡಿರುವ ಪ್ರಮುಖ ಐತಿಹಾಸಿಕ ಸ್ಮಾರಕವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ಗುಜರಾತ್ ರಾಜ್ಯದಲ್ಲಿ ರಾಣಿ ಕಿ ವಾವ್ ಐತಿಹಾಸಿಕ ಸ್ಮಾರಕ ಕಂಡುಬರುತ್ತೆ friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ಈ ವಿಡಿಯೋ ಬಂದ್ಬಿಟ್ಟು ಸೆಟ್ ಒನ್ ಪೇಪರ್ ಆಗಿರುತ್ತೆ. ಇನ್ನು ಮುಂದೆ set two, set three, set four ಅಂತ ವಿಡಿಯೋಗಳನ್ನು ಕಂಟಿನ್ಯೂ ಮಾಡ್ತೇನೆ friends. Thank you for the watching guys. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್.